ಎಲ್ಲರಿಗೂ ನಮಸ್ಕಾರ. Welcome back to Santhosh Chandapura YouTube ಚಾನಲ್ಗೆ. ಇವತ್ತು ನಾನು ಎರಡು ಪ್ರಮುಖ ಭಯೋತ್ಪಾದಕ ಸಂಘಟನೆಗಳ ಬಗ್ಗೆ ಮಾತನಾಡಲಿದ್ದೇನೆ. ಒಂದು ಲಷ್ಕರ್-ಎ-ತೊಯ್ಬಾ, ಮತ್ತೊಂದು ಅದರ ಶಾಖೆಯಾದ the resistance front. ಈ ಭಯೋತ್ಪಾದಕ ಸಂಘಟನೆಗಳು ಭಾರತದಲ್ಲಿ ದಶಕಗಳಿಂದ ರಕ್ತಪಾತವನ್ನು ಹರಿಸುತ್ತಿವೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಯಾದ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಅಂದರೆ I S I ಈ ಗುಂಪುಗಳಿಗೆ ತರಬೇತಿ, ಹಣಕಾಸು ಮತ್ತು ಆಶ್ರಯವನ್ನು ಒದಗಿಸುತ್ತದೆ. ಇತ್ತೀಚೆಗೆ ಪಾಕಿಸ್ತಾನದ ಸೇನಾ ಜನರಲ್ ಆಸಿಮ್ ಮುನೀರ್ ಭಾಷಣವು ಭಾರತ, ಕಾಶ್ಮೀರ ಮತ್ತು ಹಿಂದೂ ಮುಸ್ಲಿಂ ಸಂಬಂಧಗಳ ಬಗ್ಗೆ ವಿವಾದವನ್ನು ಹುಟ್ಟುಹಾಕಿತು. ಪೆಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ನಡೆದ ದಾಳಿಗೆ ಇದು ಒಂದು ಪ್ರಮುಖ ಕಾರಣವಾಗಿದೆ. ಇವತ್ತಿನ ಈ ಎಪಿಸೋಡ್ನಲ್ಲಿ ಈ ಎರಡು ಭಯೋತ್ಪಾದಕ ಸಂಘಟನೆಗಳ ಇತಿಹಾಸವನ್ನು ಮತ್ತು ಇತ್ತೀಚಿನ ಘಟನಾವಳಿಗಳನ್ನು ತಿಳಿದುಕೊಳ್ಳೋಣ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪಾಕಿಸ್ತಾನದ ಕುನಾರ್ ಪ್ರಾಂತ್ಯದಲ್ಲಿ ಹಾಫೀಜ್ ಮೊಹಮ್ಮದ್ ಸಯೀದ್ ಮತ್ತು ಜಾಕಿಯೂರ್ ರೆಹಮಾನ್ ಲಿಖ್ವಿ ಇಂದ ಲಷ್ಕರ್-ಎ-ತೊಯ್ಬಾ ಸ್ಥಾಪನೆಯಾಯಿತು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರತದ ವಿರುದ್ಧ ಜಿಹಾದಿಯನ್ನು ಘೋಷಿಸಿದ ಈ ಗುಂಪು ಪಾಕಿಸ್ತಾನದ ಐಎಸ್ಐ ಇಂದ ತರಬೇತಿ, ಹಣಕಾಸು ಮತ್ತು ಗಡಿಯಾಚೆಗಿನ ಲಾಜಿಸ್ಟಿಕ್ಗೆ ಸಂಬಂಧಪಟ್ಟಂತೆ ಸಹಕಾರವನ್ನು ಪಡೆಯುತ್ತಿದೆ. ಎರಡ್ ಸಾವಿರದ ಎರಡರಲ್ಲಿ ಪಾಕಿಸ್ತಾನವು ಲಷ್ಕರ್-ಎ-ತೊಯ್ಬಾವನ್ನು ನಿಷೇಧಿಸಿತು. ಆದರೆ ಇದು ಜಮಾತ್ ಉದ್ ದಾವಾ ಎಂಬ ಮತ್ತೊಂದು ಹೆಸರಿನ ಮೂಲಕ ಕಾರ್ಯನಿರ್ವಹಿಸುತ್ತಿದೆ. ಲಷ್ಕರ್-ಎ-ತೊಯ್ಬಾ ಭಾರತದ ಮೇಲೆ ಹಲವಾರು ದಾಳಿಗಳನ್ನು ನಡೆಸಿದೆ. ಅದರಲ್ಲಿ ಕೆಲವು ಪ್ರಮುಖ ದಾಳಿಗಳನ್ನು ತಿಳಿದುಕೊಳ್ಳೋಣ.
ಮಾರ್ಚ್ ಇಪ್ಪತ್ತು ಎರಡ್ ಎರಡ್ ಸಾವಿರರಂದು ಅಮೆರಿಕದ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಅವರ ಭಾರತ ಭೇಟಿಯ ಮುನ್ನಾ ದಿನದಂದು ಭಾರತದ ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಚಿತ್ಸಿಂಗ್ಪುರಾಗೆ ಭಾರತೀಯ ಸೇನಾ ಸಮವಸ್ತ್ರ ಧರಿಸಿ ಅಪರಿಚಿತ ಬಂದೂಕುಧಾರಿಗಳು ಎರಡು ಗುರುದ್ವಾರಗಳು ಇರುವ ಗ್ರಾಮಕ್ಕೆ ಎರಡು ಗುಂಪುಗಳಲ್ಲಿ ಮಿಲಿಟರಿ ವಾಹನಗಳಲ್ಲಿ ಹಳ್ಳಿಗೆ ಬಂದರು. ಉಗ್ರಗಾಮಿಗಳು ಮನೆಯಿಂದ ಮನೆಗೆ ಮೆರವಣಿಗೆ ನಡೆಸಿ ತಮ್ಮನ್ನು ಭಾರತೀಯ ಸೇನಾ ಸಿಬ್ಬಂದಿ ಎಂದು ಪರಿಚಯಿಸಿಕೊಂಡು ಮನೆಯ ಪ್ರತಿಯೊಬ್ಬ ಪುರುಷ ಸದಸ್ಯರಿಗೂ ಭದ್ರತಾ ತಪಾಸಣೆಗಾಗಿ ಹೊರಗೆ ಬರಲು ಆದೇಶಿಸಿದರು. ಅವರು ಗುರುದ್ವಾರಗಳ ಮುಂದೆ ಸಾಲಾಗಿ ನಿಲ್ಲುವಂತೆ ಆದೇಶಿಸಿದರು ಮತ್ತು ಗುಂಡು ಹಾರಿಸಿ ಮೂವತ್ತೈದು ಸಿಖ್ಖರನ್ನು ಕೊಂದರು. ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಒಂದರಂದು ಐದು ಜೈಷ್ ಎ ಮೊಹಮ್ಮದ್ ಭಯೋತ್ಪಾದಕರು ಗೃಹ ಸಚಿವಾಲಯ ಮತ್ತು ಸಂಸತ್ತಿನ ಲೇಬಲ್ಗಳನ್ನು ಹೊಂದಿರುವ ಕಾರ್ನಲ್ಲಿ ಸಂಸತ್ತಿನ ಸದನಕ್ಕೆ ನುಗ್ಗಿದರು. ಪ್ರಮುಖ ರಾಜಕಾರಣಿಗಳು ಸೇರಿದಂತೆ ನೂರಕ್ಕೂ ಹೆಚ್ಚು ಜನರು ಆ ಸಮಯದಲ್ಲಿ ಸಂಸತ್ ಕಟ್ಟಡದೊಳಗೆ ಇದ್ದರು. ಭಯೋತ್ಪಾದಕರು ಎಕೆ ಫಾರ್ಟಿ ಸೆವೆನ್ ರೈಫಲ್ಗಳು, ಗ್ರಾನೇಡ್ ಲಾಂಚರ್ಗಳು, ಪಿಸ್ತೂಲ್ಗಳು ಮತ್ತು ಗ್ರಾನೇಡ್ಗಳನ್ನು ಹೊಂದಿದ್ದರು. ಸಚಿವರು ಮತ್ತು ಸಂಸದರು ಯಾವುದೇ ಗಾಯಗಳಿಲ್ಲದೆ ಪಾರಾದರು. ಆದರೆ ದಾಳಿಕೋರರಿಂದ ಕೊಲ್ಲಲ್ಪಟ್ಟ ಒಟ್ಟು ಜನರ ಸಂಖ್ಯೆ ಒಂಬತ್ತು ಮತ್ತು ದಾಳಿಯಲ್ಲಿ ಕನಿಷ್ಠ ಹದಿನೇಳು ಜನರು ಗಾಯಗೊಂಡರು. ಎರಡ್ ಸಾವಿರದ ಎಂಟು ನವೆಂಬರ್ ಹನ್ನೊಂದರಂದು ಮುಂಬೈ ದಾಳಿಯನ್ನು ಹತ್ತು ಭಯೋತ್ಪಾದಕರು ಕೈಗೊಂಡರು. ತಾಜ್ ಹೋಟೆಲ್, ರೈಲು ನಿಲ್ದಾಣ, ಯಹೂದಿ ಕೇಂದ್ರವನ್ನು ಗುರಿಯಾಗಿಸಿ ನೂರ ಅರವತ್ತಾರು ಜನರನ್ನು ಕೊಂದರು. ಮುನ್ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡರು. ಎರಡ್ ಸಾವಿರದ ಹದಿನಾರು ಜನವರಿಯಲ್ಲಿ ಪಠಾಣ್ಕೋಟ್ ವಾಯುನೆಲೆ ಮೇಲೆ ದಾಳಿ ಮಾಡಿ ಏಳು ಭದ್ರತಾ ಸಿಬ್ಬಂದಿಯನ್ನು ಕೊಲ್ಲಲಾಯಿತು. ಈ ದಾಳಿಗಳು ಪಾಕಿಸ್ತಾನದ ತರಬೇತಿ ಶಿಬಿರಗಳಲ್ಲಿ ಯೋಜಿತವಾದವು ಮತ್ತು ಐಎಸ್ಐನ ಪ್ರಾಯೋಜಿತ ಎಂದು ತನಿಖೆಗಳು ದೃಢಪಡಿಸಿವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಮತ್ತು ಕಾಶ್ಮೀರ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದಾದ ನಂತರ the resistance front Lashkar-e-ತೊಯ್ಬಾದ ಒಂದು ಶಾಖೆಯಾಗಿ ರೂಪುಗೊಂಡಿತು. ಪಾಕಿಸ್ತಾನದ ಬೆಂಬಲದಿಂದ ಟಿಆರ್‌ಎಫ್ ಕಾಶ್ಮೀರದಲ್ಲಿ ದಾಳಿಗಳನ್ನು ಸ್ಥಳೀಯ ಚಳುವಳಿಯಂತೆ ಚಿತ್ರಿಸುತ್ತದೆ.
ರಿಯಾಸಿಯಲ್ಲಿ ಹಿಮಾಲಯದ ಜನಪ್ರಿಯ ದೇಗುಲ ವೈಷ್ಣೋದೇವಿ ಯಾತ್ರಿಗಳನ್ನು ಕರೆದೊಯ್ಯುತ್ತಿದ್ದ ವಾಹನದ ಮೇಲೆ ರಿಯಾಸಿ ಜಿಲ್ಲೆಯಲ್ಲಿ ರಸ್ತೆಯ ಮೇಲಿರುವ ಕಾಡುಗಳಲ್ಲಿ ಅಡಗಿಕೊಂಡಿದ್ದ ಬಂದೂಕುಧಾರಿಗಳು ದಾಳಿ ನಡೆಸಿದರು. ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಆಳವಾದ ಕಂದಕಕ್ಕೆ ಉರುಳಿ ಬಿದ್ದು ಕನಿಷ್ಠ ಒಂಬತ್ತು ಪ್ರಯಾಣಿಕರು ಸಾವನ್ನಪ್ಪಿ ನಲವತ್ತೊಂದು ಜನರು ಗಾಯಗೊಂಡರು.
Our stance, government stance on Kashmir is absolutely clear. It was our jugular vein. It is our jugular vein. We will not forget it. And we will not leave our Kashmiri brethren in their heroic struggle, what they are waging against the Indian occupation. Well, our forefathers, they thought that we are different from the Hindus in every possible aspect of life. Our religion is different. Our customs are different. Our traditions are different. Our thoughts are different. Our ambitions are different. That was the foundation of the two-nation theory that was laid there.
ಏಪ್ರಿಲ್ನಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಇಸ್ಲಾಮಾಬಾದ್ನಲ್ಲಿ ಭಾಷಣ ಮಾಡಿದ್ದು ವಿವಾದವನ್ನು ಹುಟ್ಟುಹಾಕಿತು. ಈತ ಕಾಶ್ಮೀರವನ್ನು ಪಾಕಿಸ್ತಾನದ ಜೀವನಾಡಿ ಎಂದು ಕರೆದು, ನಾವು ಕಾಶ್ಮೀರಿ ಸಹೋದರರ ತ್ಯಾಗವನ್ನು ಮರೆಯುವುದಿಲ್ಲ ಎಂದು ಹೇಳಿದ. ಅದಲ್ಲದೆ ಟೂ ನ್ಯಾಷನಲ್ ಪಾಲಿಸಿಯನ್ನು ಬೆಂಬಲಿಸಿ ಹಿಂದೂ ಮತ್ತು ಮುಸ್ಲಿಮರು ಜೀವನದ ಎಲ್ಲಾ ಅಂಶಗಳಲ್ಲಿ ವಿಭಿನ್ನ ಎಂದು ಮತ್ತು ನಮ್ಮ ಧರ್ಮ, ಸಂಪ್ರದಾಯಗಳು, ಪರಂಪರೆಗಳು, ಆಲೋಚನೆಗಳು ಮತ್ತು ಆಕಾಂಕ್ಷೆಗಳು ವಿಭಿನ್ನವಾಗಿವೆ ಎಂದು ಒತ್ತಿ ಹೇಳಿದ. ಈ ಭಾಷಣವು ಪೆಹಲ್ಗಾಮ್ ದಾಳಿಗೆ ಪ್ರಚೋದಕ ಅಂಶಗಳಲ್ಲಿ ಒಂದಾಗಿದೆ. ಇದಾದ ಒಂದು ವಾರದಲ್ಲಿಯೇ ನಿಮಗೆಲ್ಲ ಗೊತ್ತಿರುವ ಹಾಗೆ, ಅಂದರೆ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಬಳಿ ಐದು ಸಶಸ್ತ್ರ ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ದಾಳಿ ನಡೆಸಿದರು. ಇದರಲ್ಲಿ ಇಪ್ಪತ್ತಾರು ನಾಗರಿಕರು ಸಾವನ್ನಪ್ಪಿದರು. ಹೆಚ್ಚಾಗಿ ಹಿಂದೂ ಪುರುಷರು ಈ ಘಟನೆಯಲ್ಲಿ ಸಾವಿಗೀಡಾದರು. ಈ ಘಟನೆ ಬೈಸರ್ ಕಣಿವೆಯ ಪ್ರವಾಸದ ತಾಣದಲ್ಲಿ ನಡೆದಿದ್ದು, ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಯ ನಂತರ ಭಾರತದಲ್ಲಿ ನಾಗರಿಕರ ಮೇಲೆ ನಡೆದ ಅತ್ಯಂತ ಭೀಕರ ದಾಳಿಯಾಯಿತು. LeT, TRF ಮತ್ತು ಪಾಕಿಸ್ತಾನದ ಬೆಂಬಲದ ದಾಳಿಗಳು ಭಾರತವನ್ನು ಒಡೆಯಲು ಪ್ರಯತ್ನಿಸುತ್ತಿವೆ. ಪಾಕ್ ಮತ್ತು ಅದರ ಪ್ರಾಯೋಜಿತ ಭಯೋತ್ಪಾದಕ ಸಂಘಟನೆಗಳ ಮೂಲ ಉದ್ದೇಶ ಭಾರತದಲ್ಲಿ ಗಲಭೆ ಸೃಷ್ಟಿಸುವುದು, ಧರ್ಮಗಳ ನಡುವೆ ಬಿರುಕು ಮೂಡಿಸುವುದು. ಭಾರತೀಯ ಭಾವನೆಗಳನ್ನೇ ಬಳಸಿಕೊಂಡು ಪಾಕ್ ಮತ್ತು ಭಯೋತ್ಪಾದಕರು ನಾವು ಹಿಂದೂ ಮುಸ್ಲಿಂ ಅಂತ ವಿಭಜನೆ ಆಗಬೇಕು ಎನ್ನುವುದೇ ಅವರ ಬಯಕೆ. ಅವರು ಎಲ್ಲಾ ಕಾಲದಲ್ಲೂ ಧರ್ಮದ ಹೆಸರಿನಲ್ಲಿ ಮಾನವೀಯತೆಯನ್ನು ಬಲಿ ತೆಗೆದುಕೊಂಡಿದ್ದಾರೆ. ಆದರೆ ನಾವು ಅರಿತಿರಬೇಕು, ಈ ಹತ್ಯೆಗೆ ಮುಸ್ಲಿಂ ಧರ್ಮವೋ ಅಥವಾ ಮುಸ್ಲಿಂ ಸಮುದಾಯವೋ ಹೊಣೆಗಾರರಲ್ಲ. ಹೊಣೆಗಾರರು ಪಾಕ್ ಬೆಂಬಲಿತ ಭಯೋತ್ಪಾದಕರು. ಇದು ಮಾನವೀಯತೆ ವಿರುದ್ಧದ ಯುದ್ಧ. ನಾವು ಮನಸ್ಸಿನಲ್ಲಿ ಮನುಷ್ಯರಾಗಿದ್ದರೆ ಅಂತಹ ನರ ಪಿಶಾಚಿಗಳ ಆಟಕ್ಕೆ ಬಲಿಯಾಗಬಾರದು. ಇಲ್ಲಿ ಬಲ ಎಡ ಇಲ್ಲ, ಮಾನವತ್ವ ಇರುವುದು ಮುಖ್ಯ. ಇಂತಹ ಘಟನೆಗಳಿಂದ ನಾವು ತಕ್ಷಣವೇ ಭಾವನಾತ್ಮಕ ಧರ್ಮದ ಚೌಕಟ್ಟಿನಲ್ಲಿ ತಲ್ಲೀನರಾಗಿ ಬಿಡಬಾರದು. ಅದೇ ರೀತಿ ಭದ್ರತಾ ವೈಫಲ್ಯದ ಬಗ್ಗೆ ಪ್ರಶ್ನೆಯನ್ನು ಕೇಳುವುದನ್ನು ಮರೆಯಬಾರದು. Lashkar-e-Taiba ಮತ್ತು TRF ಭಾರತಕ್ಕೆ ಎಷ್ಟೇ ಬೆದರಿಕೆ ನೀಡಿದರೂ ಇಂದಿನ ಭಾರತ ಬದಲಾಗಿದೆ ಎಂಬುದನ್ನು ಅರಿಯಲೇಬೇಕು. ಅವರು ಅರಿಯಲೇಬೇಕು. ಸೇನೆಯ ಧೈರ್ಯ, ಪ್ರಜಾಪ್ರಭುತ್ವದ ಬಲ ಮತ್ತು ಜನರ ಒಗ್ಗಟ್ಟು ಈ ಉಗ್ರತೆಯ ಮೇಲೆ ಜಯ ಸಾಧಿಸಲೇಬೇಕು. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much. This is Santosh signing off.